ಮೀನೊಂದು ಈಜುತ್ತಾ ಒಂದು ಸಮುದ್ರ ತಟಕ್ಕೆ ಬಂತು. ಅದೇ ತಟದಲ್ಲಿ ಭಗವಾನ್ ಶಿವ ಅವರು ಮಾತೆ ಪಾರ್ವತಿಯವರಿಗೆ ಯೋಗದ ರಹಸ್ಯಗಳನ್ನು ವಿವರಿಸುತ್ತಿದ್ದರು. ಆ ಯೋಗ ರಹಸ್ಯಗಳು ಆ ಮೀನು ಹೊಟ್ಟೆಯಲ್ಲಿದ್ದ ಬಾಲಕನ ಕಿವಿಗೂ ಕೇಳಿಸಲ್ಪಟ್ಟವು. ಆಗ ಆ ಬಾಲಕನು ಮೀನು ಹೊಟ್ಟೆಯಲ್ಲಿಯೇ ಯೋಗ ಸಾಧನೆ ಪ್ರಾರಂಭಿಸಿದನು. ಹನ್ನೆರಡು ವರ್ಷಗಳ ಕಠಿಣ ಸಾಧನೆಯ ನಂತರ ಒಂದು ದಿನ ಆ ಮೀನನ್ನು ಒಬ್ಬ ಮೀನುಗಾರನು ಹಿಡಿದನು. ಆ ಮೀನುಗಾರನು ಮೀನನ್ನು ಕತ್ತರಿಸಿದಾಗ ಮೀನಿನ ಒಳಗೆ ಜೀವಂತ ಬಾಲಕನನ್ನು ಕಂಡನು. ಆಶ್ಚರ್ಯದಿಂದ ತುಂಬಿದ ಆ ಮೀನುಗಾರನು ಆ ಬಾಲಕನನ್ನು ತನ್ನೊಂದಿಗೆ ಮನೆಯತ್ತ ಕರೆದುಕೊಂಡು ಹೋದನು. ಕಾಲಕ್ರಮೇಣ ಆ ಬಾಲಕನು ಬೆಳೆಯುತ್ತಾ ಹೋದನು. ಒಂದು ದಿನ ಮೀನುಗಾರನು ಆ ಬಾಲಕನನ್ನು ಮೀನು ಹಿಡಿಯಲು ಕಳಿಸಿದನು. ಬಾಲಕನು ಕೆಲವೊಂದು ಮೀನುಗಳನ್ನು ಹಿಡಿದನು, ಆದರೆ ಅವುಗಳನ್ನು ನೀರಿನಿಂದ ಹೊರತೆಗೆಯುತ್ತಿದ್ದಂತೆ ಮೀನುಗಳು ತಡಕಾಡಲು ಆರಂಭಿಸಿದವು. ಕರುಣಾಮಯನಾದ ಆ ಬಾಲಕನು ಎಲ್ಲ ಮೀನುಗಳನ್ನು ಮತ್ತೆ ನೀರಿನಲ್ಲಿ ಬಿಟ್ಟನು ಮತ್ತು ಖಾಲಿಹಸ್ತದಿಂದ ಮನೆಗೆ ಹಿಂದಿರುಗಿದನು. ಈ ಸಂಗತಿಯನ್ನು ತಿಳಿದ ಮೀನುಗಾರನು ಆ ಬಾಲಕನನ್ನು ಗದರಿಸಿದನು. ನಂತರ ಆ ಬಾಲಕನು ಆ ಸ್ಥಳವನ್ನು ಸದಾಕಾಲದಂತೆ ಬಿಟ್ಟು ಎಲ್ಲಿಂದಲೋ ಹೊರಟು ಹೋದನು. ಮುಂದಿನ ವಿಡಿಯೋ ನೋಡಲು ಈ ಬಟನ್ ಒತ್ತಿ ಮತ್ತು ಕಾಮೆಂಟಿನಲ್ಲಿ ಹರಹರಮಹಾದೇವ್ ಎಂದು ಬರೆಯಿರಿ.